ಕುಮಟಾ ಶಾಸಕ ದಿನಕರ್ ಶೆಟ್ಟಿ ಅವರ ಮನೆಯಲ್ಲಿ ಎಂಬತ್ತು ಸಾವಿರ ರೂಪಾಯಿ ಕಳ್ಳತನವಾಗಿದೆ ಎನ್ನಲಾದ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದ್ದು, ಈ ಕಳ್ಳತನ ಪ್ರಕರಣದ ಬಗ್ಗೆ ಸುದ್ದಿ ಪ್ರಕಟಿಸಿದ ಪತ್ರಕರ್ತರು ಮತ್ತು ಸಾಮಾಜಿಕ ಜಾಲತಾಣದ ಅಡ್ಮಿನ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.
ಹೌದು, ಕುಮಟಾ ಶಾಸಕ ದಿನಕರ್ ಶೆಟ್ಟಿಯವರ ಮನೆಯಲ್ಲಿದ್ದ ಎಂಬತ್ತು ಸಾವಿರ ರೂಪಾಯಿ ಹಣವನ್ನ ಸಹಾಯ ಕೇಳಿಕೊಂಡು ಬಂದ ಮಹಿಳೆಯೊಬ್ಬಳು ನವೆಂಬರ್ ಇಪ್ಪತ್ತೊಂಬತ್ತರಂದು ಕಳ್ಳತನ ಮಾಡಿದ ಬಗ್ಗೆ ಸ್ವತಃ ಶಾಸಕರ ಆಪ್ತ ಸಹಾಯಕ ಶ್ರೀಧರ್ ಭಟ್ ಅವರು ಕುಮಟಾ ಪೊಲೀಸ್ ಠಾಣೆಗೆ ತೆರಳಿ ದೂರು ದಾಖಲಿಸಿದ್ದರು. ಈ ದೂರನ್ನ ಎನ್ಸಿ ಮಾಡಿಕೊಂಡ ಪೊಲೀಸರು ಆ ಮಹಿಳೆಯನ್ನು ಕರೆಯಿಸಿ ಹೇಳಿಕೆ ಪಡೆಯಲಾಗಿದೆ. ಶಾಸಕರ ಮನೆಯಲ್ಲಿ, ಅದರಲ್ಲೂ ಶಾಸಕರಿರುವಾಗಲೇ ಸಹಾಯ ಕೇಳಿಕೊಂಡು ಬಂದ ಮಹಿಳೆಯು ಎಂಬತ್ತು ಸಾವಿರ ರೂಪಾಯಿ ಕಳುವು ಮಾಡಿಕೊಂಡು ಹೋಗುತ್ತಾಳೆಂದರೆ ಇದು ಸಾಮಾನ್ಯದ ವಿಷಯವೇ? ಮಾಧ್ಯಮದವರಿಗೆ ಇದೊಂದು ದೊಡ್ಡ ಸುದ್ದಿಯೇ ಸರಿ. ಹಾಗಾಗಿ ಶಾಸಕರ ಮನೆಯಲ್ಲಿ ಹಣ ಕಳ್ಳತನವಾದ ಬಗ್ಗೆ ಮಾಧ್ಯಮಗಳಲ್ಲಿ ಸುದ್ದಿಯಾಗಿದೆ. ಸಾಮಾಜಿಕ ಜಾಲತಾಣದಲ್ಲಂತೂ ಸಖತ್ ಸದ್ದು ಕೂಡ ಮಾಡಿದೆ. ಇದನ್ನೇ ಶಾಸಕರ ವಿರುದ್ಧ ಮಾಡಿದ ಅಪಪ್ರಚಾರ ಎಂದು ಬಿಂಬಿಸಲು ಹೊರಟ ಶಾಸಕ ದಿನಕರ್ ಶೆಟ್ಟಿ ಅವರ ಬೆಂಬಲಿಗರಾದ ಜಯಾ ಶೇಟ್ ಅವರ ನೇತೃತ್ವದಲ್ಲಿ ಬಿಜೆಪಿಯ ಕೆಲ ಕಾರ್ಯಕರ್ತರು ಮತ್ತು ಕುಮಟಾ ಪುರಸಭೆಯ ಕೆಲ ಸದಸ್ಯರು ಪೊಲೀಸ್ ಠಾಣೆಗೆ ತೆರಳಿ ಇಬ್ಬರು ಪತ್ರಕರ್ತರು ಮತ್ತು ಸಾಮಾಜಿಕ ಜಾಲತಾಣದ ಅಡ್ಮಿನ್ ವಿರುದ್ಧ ಡಿಸೆಂಬರ್ ಆರರಂದು ದೂರು ದಾಖಲಿಸಿದ್ದರು. ಈ ದೂರನ್ನ ಪರಿಗಣಿಸಿ ಎಫ್ಐಆರ್ ದಾಖಲಿಸಿಕೊಂಡ ಪಿಎಸ್ಐ ಸಾವಿತ್ರಿ ನಾಯ್ಕ್ ಅವರು ತನಿಖೆ ಕೈಗೊಂಡಿದ್ದಾರೆ. ಶಾಸಕರ ಮನೆಯಲ್ಲಿ ಕಳ್ಳತನವಾದ ವಿಚಾರವನ್ನೇ ಮಾಧ್ಯಮದವರು ಅವರದೇ ಶೈಲಿಯಲ್ಲಿ ಸುದ್ದಿ ಬಿತ್ತರಿಸಿದ್ದನ್ನೇ ಶಾಸಕರ ವಿರುದ್ಧದ ಅಪಪ್ರಚಾರ ಎಂದು ಶಾಸಕರ ಬೆಂಬಲಿಗರಿಗೆ ಅನಿಸಿರಬೇಕು. ಮಾಧ್ಯಮದವರು ಸದಾ ತಮ್ಮ ಪರವಾಗಿಯೇ ಬರೆಯಬೇಕೆಂಬ ಹಂಬಲ ಹೊಂದಿರುವ ಕೆಲ ಜನಪ್ರತಿನಿಧಿಗಳ ವಿರುದ್ಧ ಆಕ್ಷೇಪ, ಆರೋಪಗಳು ವ್ಯಕ್ತವಾದಾಗ ಅದನ್ನು ಅವರ ವಿರುದ್ಧದ ಅಪಪ್ರಚಾರ ಎಂದೇ ಬಿಂಬಿಸುವುದು ಕೆಲ ಜನಪ್ರತಿನಿಧಿಗಳ ಬೆಂಬಲಿಗರ ಕಯಾಲಿಯಾಗಿಬಿಟ್ಟಿದೆ. ಜನಪ್ರತಿ ಸುಳ್ಳು ದೂರುಗಳನ್ನು ದಾಖಲಿಸುವ ಮೂಲಕ ಪತ್ರಕರ್ತರ ನೈತಿಕ ಸ್ಥೈರ್ಯವನ್ನ ಕುಗ್ಗಿಸುವ ಆರೋಪ ಕೂಡ ಸಾರ್ವಜನಿಕರಿಂದ ವ್ಯಕ್ತವಾಗಿದೆ. ಇನ್ನು ಈ ಪ್ರಕರಣದ ಪ್ರಮುಖ ವಿಷಯವಾದ ಶಾಸಕರ ಮನೆಯಲ್ಲಿ ಎಂಬತ್ತು ಸಾವಿರ ರೂಪಾಯಿ ಕಳುವಾಗಿದೆ ಎಂಬ ದೂರಿಗೆ ಸಂಬಂಧಿಸಿದ ಎಫ್ಐಆರ್ ಅನ್ನು ಕುಮಟಾ ಪೊಲೀಸ್ ಅಧಿಕಾರಿಗಳು ಯಾಕೆ ದಾಖಲಿಸಿಲ್ಲ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಪ್ರಥಮ ಪ್ರಜೆ ಮತ್ತು ಸಾಂವಿಧಾನಿಕ ಹುದ್ದೆಯಲ್ಲಿರುವ ಶಾಸಕರ ಮನೆಯಲ್ಲಿ ಕಳುವಾದ ಪ್ರಕರಣವನ್ನ ಎನ್ಸಿ ಮಾಡಿಕೊಳ್ಳಲು ಕಾರಣವೇನು? ಎನ್ಸಿ ದಾಖಲಿಸಿಕೊಂಡ ಬಳಿಕ ಹಣ ತೆಗೆದುಕೊಂಡು ಹೋದ ಮಹಿಳೆಯನ್ನು ಕರೆಯಿಸಿ ಹೇಳಿಕೆ ದಾಖಲಿಸಿಕೊಂಡ ಬಳಿಕ ಕಳುವಾದ ಹಣವೇನಾಯಿತು? ಆ ಹಣವನ್ನ ಪೊಲೀಸರು ರಿಕವರಿ ಮಾಡಿದ್ದಾರೆಯೇ ಅಥವಾ ಆ ಮಹಿಳೆ ಶಾಸಕರಿಗೇನಾದರೂ ನೇರವಾಗಿ ಹಣ ಮರಳಿಸಿದ್ದಾರೆಯೇ ಎಂಬ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ ಎಂಬುದು ಸಾರ್ವಜನಿಕರ ಮಾತಾಗಿದೆ. ಹಾಗಾಗಿ ಶಾಸಕರ ಮನೆಯಲ್ಲಿ ನಡೆದ ಕಳ್ಳತನ ಪ್ರಕರಣದ ಬಗ್ಗೆಯೂ ಎಫ್ಐಆರ್ ದಾಖಲಿಸಿ ಸೂಕ್ತ ತನಿಖೆ ನಡೆಸುವ ಕಾರ್ಯ ಮಾಡಬೇಕು. ಇಲ್ಲವಾದರೆ ಈ ಕುಮಟಾದಲ್ಲಿ ಶಾಸಕರಿಗೊಂದು ಕಾನೂನು, ಜನಸಾಮಾನ್ಯರಿಗೊಂದು ಕಾನೂನು ಎಂಬಂತಾಗುವ ಜೊತೆಗೆ ಪೊಲೀಸ್ ಅಧಿಕಾರಿಯ ಬಗ್ಗೆಯೂ ಅಪಸ್ವರ ಮೂಡಲು ಕಾರಣವಾಗುತ್ತದೆ. ಹಾಗಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಬಗ್ಗೆ ತಮ್ಮ ಅಧೀನ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಶಾಸಕರ ಮನೆಯಲ್ಲಿ ನಡೆದ ಕಳ್ಳತನ ಪ್ರಕರಣದ ಎಫ್ಐಆರ್ ದಾಖಲಿಸಿ ಸೂಕ್ತ ತನಿಖೆ ನಡೆಸಬೇಕೆಂಬ ಆಗ್ರಹ ಸಾರ್ವಜನಿಕರಿಂದ ವ್ಯಕ್ತವಾಗಿದೆ. Canara Plus News, Kumta.